ಹಾಂ, ಕಾಲೇಜ್ ಹುಡುಗ ಹಂಗೇನೆ ಬರೋದು, ಸ್ಟೈಲ್ ನಡ್ಕೊಂಡ್ ಬರ್ಬೇಕು. ಕೂದ್ಲಿಂಗ್ ಬಂದಿಂಗೆ.
ಯಾವ್ದಲ್ಲ ಫಿಗರು?
ನಾನು ಲವ್ ಮಾಡ್ತಾ ಇದ್ದೀನಿ, ಪ್ಲೀಸ್ ನನ್ನ ಲವ್ ಮಾಡ್ರಿ.
ಹ್ಞೂ ಹ್ಞೂ ಕಾಲಾಗ್ಲ ತಗೊಂಡು ಹಾಕ್ತೀನಿ.
Hi guys, welcome back to our YouTube channel G V Kannada Vlogs. ನೋಡ್ರಿ, ಇನ್ಮೇಲಿಂದ ಮಂಚ ಇರಲ್ಲ, ನಾವೇ ಕಾಲೇಜ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಇವಾಗ ಬನ್ನಿ,
ಹಾಯ್ ಗಾಯ್ಸ್, ಎಲ್ರಿಗೂ ಇನ್ನೊಂದು ಅಫಿಷಿಯಲ್ ಯೂಟ್ಯೂಬ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅಣ್ಣ ಬಿಡ್ತೀರಾ?
ಇವಾಗ ಬಡ್ಡಿಯಲ್ಲಿ ಹೋಗ್ತಾ ಇದ್ವಿ.
ಅಯ್ಯ ಬರ್ರ, ಹತ್ ಬರ್ರ, ಹತ್ರ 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 ಹತ್ ಬಾರೋ.
ಹತ್ರ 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 ಇದೆ ಮಂಜ ಮುಂದೆ, ಮಂಜ ಮುಂದೆ ಲಾಕ್ ಮಾಡ್ತಾನೆ ಬರ.
ಹಾಯ್ ಗಾಯ್ಸ್, ಇವತ್ತು ನಮ್ಮ ಕಾಲೇಜಿನ ಫ್ರೀ ಸರ್ವಿಸ್ ಬುಗ್ಗಿಲ್ ಹೋಗ್ತಾ ಇದೀವಿ.
ಏ ಮಂಜ ಮುಂದೆ
ಓಯ್ ಕಿರಣ ಬಾರಲೇ, ಅಯ್ಯ ಬರ ಬರ ಗಾಯ್ಸ್. ನೋಡ್ರಿ, ಇಷ್ಟು ದಿವಸ ತನಕ ನಮ್ಮ ಕಾಲೇಜಲ್ಲಿ ಈ ಸರ್ವಿಸ್ ಎಲ್ಲ ತೋರಿಸಿಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ. ಎಲ್ಲ ನೋಡ್ಕೊಂಡು ಮಜಾ ಮಾಡ್ಕೊಂಡ್ಬಿಟ್ರಿ. ಅಣ್ಣ ಅವ್ರಿಬ್ರು ಎದಗಡ್ರಿ, ಎತ್ ಬರ್ರಿ ಎತ್ ಬರ್ರಿ, ಓಯ್ ಎತ್ ಬರ್ರಿ.
ಬಾಯ್ ಬಾಯ್.
ಓ ಡ್ರಾಪ್, ನಾವು ಅಡ್ಮಿಷನ್ ಆಫೀಸ್ಗೆ ಹೋಗ್ಬೇಕು ಇವಾಗ. ನೀವೇನ್ ತಲೆ ಕೆಡ್ಸ್ಕೊಂಡ್ಬಿಟ್ರಿ ಬಿಡಿ, ನಾವ್ ಹೇಳ್ತೀವಿ. ಒಬ್ಬೊಬ್ರು ಏಳು ಏಳು ಲಕ್ಷ ಕಟ್ಟೋರು ಕಾಲೇಜ್ಗೆ. ನಾನು ಒಬ್ಬನ್ ಬಿಟ್ಟು ಏಳು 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 ಎಷ್ಟು ಅವರಲ್ಲ, ಏಳೈದು ಮೂವತ್ತೈದು ಲಕ್ಷ, ಮೂವತ್ತೈದು ಲಕ್ಷ ಇವರೇ ಕಟ್ಟವ್ರೆ. ಒಳ್ಳೆ ರೌಂಡ್ ನೋಡ್ಕೊಂಡು ಕಾಲೇಜ್ ಕ್ಯಾಂಪಸ್ ಪೂರ್ತಿ. ಏನಾದ್ರು ಹೇಳ್ರು, ಯಾಕ್ರ ಹಿಂಗ್ ಕೂತಿದ್ದೀರಾ?
ಏ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀರಾ, ಲಾಸ್ಟ್ ಕೊಡ್ತೀವಿ.
ಮಚ್ಚ ಸೆಂಟ್ರಲ್ಲಿ ಸೆಂಟ್ರಲ್ ಪರವಾಗಿಲ್ಲ ಕಣ್ರಿ, ಬಾರಿ ನಸುತ್ತದೆ, ಬಾರಿ ಬಾರಿ ನಸುತ್ತದೆ.
ಬ್ಯಾಕ್ ಸೈಡ್ ಸೈಡ್ ನೋಡಿಲ್ಲ, ಬ್ಯಾಕ್ ಸೈಡ್
ಏ ಅವ್ರಿಬ್ರು ಜಾಗ ಮಾಡ್ರಲ್ಲ.
ಜಾಗ ಇಲ್ಲ.
ಬರೋಣ, ಬಾಯ್ ಬಾಯ್.
ಎಲ್ಲರಲ್ಲಿ
ಹಾ thanks ತೋರ್ಸಿದ್ಕೆ.
ಅಪ್ಪ ನಮ್ಮವೆಲ್ಲ ತೋರ್ಸಿ.
ಏ ಅಣ್ಣ ತಲೆ ಕೆಡ್ಸ್ಕೊಂಬಿಡ್ರಿ.
ಏ ಬೇಡ ಬೇಡ.
ಇವತ್ತಿಗೆ ಟಾಟಾ ಬಾಯ್ ಬಾಯ್ ಮಾಡ್ಕೊಂಡು ನಾಳೆ ಕಡೆ ಕಾಲೇಜ್ ಸಿಗ್ಬೇಕು, ಬರೋಣ. Bye, tata bye bye, tata bye bye from Acharya college. ಸಿಗೋಣ ನಾಳೆ, ಬಾಯ್. ಅಮ್ಮ ಹೇಳಮ್ಮ,
ನನ್ನ ಮಗನ ಅರ
ಕಾಲೇಜ್ ಮುಗಿಸ್ಕೊಂಡ್ ಬಂದಿದ್ದಾಯ್ತು.
ಹ್ಞೂ
ಹೇಳಿ ಇವಾಗ ಜೋಳ ಎಲ್ಲ ಮಾರಿದಾಯ್ತಾ? ಇವತ್ತು ಕ್ಲೀನಾಗಿ ಸ್ನಾನ ಮಾಡಿ ಇನ್ಮೇಲಿಂದ ಫುಲ್ ಅಫಿಷಿಯಲ್ ಟಿವಿ ನೋಡ್ಕೊಂಡು ಕೂತ್ಕೊಂಡ್ಬಿಡೋದು.
ಕೂತ್ಬಿಟ್ಟಿದ್ದೀನಿ ಅದಕ್ಕೆ. ಹ್ಞೂ ಇವತ್ತಿನೇನು ಜೋಳ ಮಾರ್ದೋ, ಮನೆಗೆ ಬಂದೆ, ಸ್ನಾನ ಮಾಡ್ದೆ, ಇನ್ನೇನಿದ್ರು ಇನ್ನು ಕೂತ್ಕೊಳೋದೆ, ಇನ್ನು ಕೆಲಸ ಇನ್ನು ಕೂತ್ಕೊಳೋದೆ.
ಹೇಳಿ ಇವತ್ತಿನ ಕತೆ ಏನಂತ ಹೇಳು, ಏನಂತ ಹೇಳ್ಬೇಕು ನನಗೆ, ಏನ್ ಕತೆ ಏನು ಅಂತ. ಹಾ ಹಾ ಆಮೇಲೆ ಮುಂದೆ ಕೇಳ್ಬೇಕು, ಇವತ್ತೇನಿಲ್ಲ ಎಂಟರ್ಟೈನ್ಮೆಂಟ್ ನಿಂದು.
ನಾನು ನನ್ನ ಮಗಳು ಮಾಡಿಕತಕ ಕೂತಿರ್ತೀನಿ, ನಾನು ಕೂತಿರ್ತೀನಿ.
ಹ್ಞೂ ನೀನೇನು ಮಾಡ್ತೀನಿ ಮತ್ತೀಗ? ಅಲ್ಲೇನು ನೋಡ್ತೀವಿ, ಏನು ಬರಲ್ಲ ಬಿಡಲ್ಲಿ.
ಅಲ್ಲ ಕೂತಿರ್ತೀನಿ ನನ್ನ ಸ್ನಾನ ಸ್ನಾನ ಮಾಡಬಂತ.
ಹೇಳು, ಇವನ್ನೇನು ಕಳ್ಸವೇನು ನೋಡಿ. ಇನ್ನ ಜಾಳೆ ತುಂಬಿಟ್ಟು ಟಾರ್ಪಳೆ ತಂದು ಆ ಬಾಕ್ಲ ಹಾಕೋದ್ರಿಂದ ಸ್ನಾನ ಮಾಡೋ ಟೈಮ್ ಬಂದಿಲ್ಲ.
ಹ್ಞೂ ಹೋಗು.
ಹಾಂ ಒಟ್ಟು ಈ ಜೋಳದ ಇದ್ರಾಗೆ ನನಗೆ ಎಷ್ಟಮ್ಮ ಶೇರು ಜೋಳದಾಗೆ?
ಏನು ಸೇರ್ ಬೇರೆ ಕೊಡ್ಬೇಕಾ? ಮುದ್ದೆ ತಿನ್ನೋದು ಯಾರು?
ನೋಡು, ಎಷ್ಟೊಂದು ಜನ ಕೂದ್ಲಿಗೆ ಏನೋ ಇದು ಮಾಡ್ಕೊಂತಾರೆ, ಈ ಥರ ಸೊಟ್ ಸೊಟ್ ಆಗ್ಬೇಕು ಅಂತ.
ಹ್ಞೂ
ನೋಡಿ, ನಿಂಗೆ ದೇವ್ರೇ ನ್ಯಾಚುರಲ್ ಸೊಟ್ ಸೊಟ್ಟ ಕೊಟ್ಬಿಟ್ಟವನೇ.
ಹ್ಞೂ
ಇದ್ರ ಕೂದಲು ಎಲ್ಲ ಒಂದ್ಸಲ ಹಿಂಗೆ ಹಾಕಿ ನೋಡೋಣ. ಓಹ್,
ಎಷ್ಟು ದಿನ ಆಯ್ತು ಜೋಳ ತಕೋಗಿ ನೀನು?
ಹತ್ತು ದಿವಸ ಇವತ್ತಿಗೆ,
ಹ್ಞೂ.
ಕರೆಕ್ಟಾಗಿ ಒಂದು ವಾರದಿಂದ ನಮ್ಮ ಅಮ್ಮ ಮನೆಗೆ ಈ ಥರ ಫ್ರೀಯಾಗಿ ಕೂತ್ಕೊಂಡಿರೋ ನೋಡಿ.
ಹತ್ತು ದಿವಸ ಹ್ಞೂ ಇವತ್ತಿಗೆ ನಾವು ಜೋಳ ಮುರಿದು ಒಣಗಿಸಿ.
ಇವತ್ತು ಫ್ರೀಯಾಗಿ ಕೂತ್ಕೊಂಡಿರೋ ನೋಡಿ ಹತ್ತು ದಿವಸ ಕರೆಕ್ಟಾಗಿ.
ಹ್ಞೂ ಇವತ್ತು ನೆಮ್ಮದಿಯಾಗಿ ಮಲಿಕೊಂಬಿಡ್ತೀನಿ.
ಹ್ಞೂ ಏನು ಹೇಳಿ ಇವಾಗ ನೆಕ್ಸ್ಟು? ಏನಿಲ್ವಾ ಅದೇ ಟ್ರೀಟ್ಗೆ?
ಹಾಂ ಏನು ಕೊಡ್ಸಣ, ಏನು ಕೊಡ್ಸಣಪ್ಪ, ಏನು ಹೇಳಲಿ?
ಅದೇ ಟ್ರೀಟು ಏನಿಲ್ವಾ? ಏನಾದ್ರು ಹೇಳು, ಏನಾದ್ರು ಕೊಡ್ಸಂಗಿದ್ರಿ ಹೇಳ್ರಿ ಡ್ಯಾಡಿ, ಖರ್ಚು ಏನಾದ್ರು ಕೊಡ್ತೀರಂದ್ರಿ?
ಓ ಕೊಡಿಸ್ತಾರೆ ತಗೋ, ಇಲ್ಲಿ ಕಾಲು ಬಿಟ್ಕೊಂಡು
ಹಿಂಗ್ ನೋಡಿ, ಈಗ ಚೆನ್ನಾಗಿ ಕಾಣ್ತೀನಿ ಹಿಂಗೆ ನಮ್ಮ ಎಷ್ಟು ಚೆನ್ನಾಗದೆ.
ಹ್ಞೂ
ಯಾರು ಹೀರೋಯಿನ್ ಕೂದಲು ಹಿಂಗೆ ಇರೋದು. ತಮಿಳಾಗ ಒಬ್ರು ಆ್ಯಕ್ಟರ್ ಅವರೇ.
ಹಿಂಗ?
ಹ್ಞೂ, ಈ ಥರ ಆ್ಯಕ್ಟರ್ ಹೀರೋಯಿನ್ನು ಅವ್ರಿಗೆ
ಓಹೋ, ಇಂತಿಗೆ ಬೇರೆ ಮುಂತಿಗೆ ಬೇರೆ ಬಿಟ್ಕೋತಾರಲ್ಲ.
ಕೂದಲು ಇದೇ ಥರ. ಹಾಂ, ಬಿಡು ಬಿಡು ನೋಡೋಣ ಸ್ಟೈಲು. ಓಹೋ, ಹಾಂ, ಇಲ್ಲ ಹಿಂಗೆ ತಿರ್ಗೋ, ಹಿಂಗೆ ಶೋಕಿ ಥರ ಮಾಡ್ತಾರಲ್ಲ ಹಂಗೆ ಶೋಕಿ ಮಾಡು.
ಹ್ಞೂ
ಹಿಂಗೆ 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 ಕಿವಿ ಕೂದಲು ಹಿಂಗೆ ಅಂತಾರಲ್ಲ ತಲೆಗೆ, ಹಂಗಲ್ಲ ಒಂದ್ ಕೈಗೆ.
ಹೆಂಗೆ? ಹ್ಞೂ
ಓ ನೋಡಮ್ಮ, ಕಾಲೇಜ್ ಹುಡುಗಿ ಕಣ್ಣು ಕಾಣ್ತದೆ. ತೈ ಬ್ಯಾಗ್ ತಗೊಂಡು ಅಮ್ಮಂಗೆ ಬ್ಯಾಗ್ ಹಾಕಣ. ಒಳಗೆ ತಾಯಿ, ಕಾಲೇಜ್ ಹುಡುಗಿ ಮಾಡೋಣ ಅಮ್ಮನ. ಅಯ್ ಒಳಗೆ ತಾಯಿ, ನಾವು ಅಮ್ಮನ ಒಂದು ಕಾಲೇಜ್ ಹುಡುಗಿ ಥರ ಮಾಡೋಣ. ತಾಯಿ ನಿಂದು ಇತ್ತವಾಗ ಚೂಡಿದಾರ ಹಾಕ್ಸಣ. ಗೈಸ್, ನಮ್ಮ ಅಮ್ಮ ಸೀರೆ ಬಿಟ್ರೆ ಏನಾಗಿಲ್ಲ ಇದುವರೆಗೂ. ನೈಟಿ ಚೂಡಿದಾರ್ದಾಗ ನಮ್ಮ ಅಮ್ಮ ಯಾವ ಥರ ಕಾಣ್ತದೆ ನನಗೆ ಎಷ್ಟು ಕ್ಯೂರಿಯಾಸಿಟಿ ಇದ್ದೀನಿ. ಒಂದು ದಿವಸ ಹಾಕ್ಸ್ತೀನಿ, ಅದನ್ನ ಬಿಡಲ್ಲ. ಒಳಗೆ ಬ್ಯಾಗ್ ಬ್ಯಾಗ್ ತಮಗೆ ಇವತ್ತು ಕಾಲೇಜ್ ಹುಡುಗಿ ಥರ ಆಕ್ಟಿಂಗ್ ಮಾಡ್ತಾನೆ ಇವಾಗ ಅಮ್ಮನ ತೈಲಿ.
ಆಕತ್ತಿತ ನನಗೇನು ಮುದೋತ್ಬಿಟ್ಟದ ಹೆಂಗ್ ಹುಟ್ಟೆತ್ತಿರೋರು ಹೆಂಗೆ ಹೆಂಗೆ ಹಾಕೊಡತ್ತ ನನಗೇನು.
ಹಾಂ ಅಮ್ಮ, ಇವಾಗ ಕಾಲೇಜ್ ಹುಡುಗಿ ಇವಾಗ ಕಾಲೇಜ್ ಹುಡುಗಿರು ಹೆಂಗೆ ಇದು ಮಾಡ್ತಾರೆ, ಅಲ್ಲಿ ಹುಡುಗ ಅಪ್ಪನೇ ಹುಡುಗ ಇವಾಗ ಲೈನ್ ಹೆಂಗ್ ಹೊಡಿತಾರೆ, ಆ ಥರ ಎಲ್ಲ ಇವಾಗ ಇದು ಇದು ಮಾಡೋಣ, ಸ್ಕ್ರಿಪ್ಟ್ ಮಾಡೋಣ ಇವಾಗ, ಸರಿದಾ?
ಹ್ಞೂ ಹ್ಞೂ ಇರ್ತ ತಗೋ ಈಗ.
ಹಾಂ ಗೈಸ್, ಹೆಂಗಂದ್ರೆ ಕಂಟೆಂಟ್ ಕಮೆಂಟ್ ಮಾಡ್ರಿ. ಇವತ್ತಿನ ಕಂಟೆಂಟು ಸುಮ್ಮನೆ ಗೊತ್ತಿಲ್ಲ, ಯೋಚನೆ ಬಂತು. ಇವಾಗ ನಮ್ಮ ಅಮ್ಮಂಗೆ ಕಾಲೇಜ್ ಬ್ಯಾಗ್ ಹಾಕ್ಸ್ಬಿಟ್ಟು ನಮ್ಮ ಅಮ್ಮ ಹಿಂಗೆ ನಡ್ಕೊಂಡು ಹೋಗೋದು, ಹಿಂಗೆ ಹಿಂಗಾಸ ಹಿಂಗೆ ನಡ್ಕೊಂಡು ಹೋಗೋದು. ನಮ್ಮ ಅಪ್ಪ ಕೂತಿರ್ತದೆ, ನಮ್ಮ ಅಪ್ಪ ಈ ಸೈಡ್ ಹಿಂಗೆ ಕಣ್ಣೊಡೆಯೋದು, ನಮ್ಮ ಅಮ್ಮದಕ್ಕೆ ಏನು ರಿಯಾಕ್ಷನ್ ಕೊಡ್ತದೆ ಅದು ರಿಯಾಕ್ಷನ್ ಕೊಡೋದು, ನಮ್ಮ ಅಮ್ಮ ಹೆಂಗ್ ನಮ್ಮ ಅಪ್ಪ ಹೆಂಗ್ ರಿಯಾಕ್ಷನ್ ಕೊಡ್ತದೆ ಅಂತ ಅದೇನೆ ನೋಡ್ರಿ ಹೆಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ.
ಓ ಹಂಗಂటే ಹಿಂಗೆ ಅಂದ್ರು ಕಣ್ಣು.
Ready, one two three start. ಅಪ್ಪ ಏನ್ ಗೊತ್ತಾ, ಇವಾಗ ನೀನು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕೊಂಡಿದ್ದಿ,
ಓಹೋ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಚಡ್ಡಿಗೆ ಹಾಕಿ ತೋರ್ಸೋದು ಇವಾಗ. ಆ ಕಡೆ ನಮ್ಮ ಗೊತ್ತಾಗಿದ್ರೆ ನೀನ್ ಲೈನ್ ಹಾಕ್ಬೇಕು ಅಮ್ಮಂಗೆ ಇವಾಗ. ಲೈನ್ ಹೊಡಿತಿ. ಹ್ಞೂ ಇದೇಳು ಹೋಗಮ್ಮ ಒಳಗಡೆ ಬಾಬಮ್ಮ ನೀನು. ಇವಾಗ ನೀನು ಕಾಲೇಜ್ ಹುಡುಗಿ ನೀನು ಇವಾಗ, ವಸಂತಮ್ಮ ಅಲ್ಲ ವಸು ನೀನು ಇವಾಗ ಕಾಲೇಜ್ ಹುಡುಗಿ ಒಳಗಡೆಯಿಂದ ಬರ್ಬೇಕು.
ಲೇ ಮರಿದಿದ್ವಾ ಲೇ
ಸ್ಟಾರ್ಟ್ ಅಂತೀನಿ, ಅವಾಗ ನಡ್ಕೊಂಬಾ. ಅವಾಗ ಅಪ್ಪ ಕಣ್ಣೋಡಿ, ಅವಾಗ ಅಪ್ಪ ಕಣ್ಣೋಡಿತದೆ.
ಇಲ್ಲಿಂದ ಬಲ್ಲ
ಹ್ಞೂ ಸ್ಟಾರ್ಟ್ ಮಾಡು ಬಾರಮ್ಮ. ಕಾಲೇಜ್ ಹುಡುಗಿ ಬಂದಂಗೆ ಬರ್ಬೇಕು. ಕಾಲೇಜ್ ಹುಡುಗಿ ಹೆಂಗ್ ಬರ್ತಾರೆ ಹಂಗೆ ಬರ್ಬೇಕು. ಹಾಂ ಹಾಂ ಕಾಲೇಜ್ ಹುಡುಗಿ ಹಂಗೇನೆ ಬರೋದು, ಸ್ಟೈಲ್ ನಡ್ಕೊಂಡ್ ಬರ್ಬೇಕು. ಹಿಂಗೆ ಕೂದ್ಲು ಹಿಂಗೆ ಅಂದಿಂಗೆ ಹಿಂಗೆ ಅನ್ಬೇಕು ಕೂದ್ಲ.
ಹಿಂಗೆ ಓ ಹಿಂಗಂತಾರೋ? ಹ್ಞೂ
ಹಾಂ ಹಿಂಗೆ ಹಿಂಗೆ ಇಟ್ಕೊಬೇಕು. ಹಿಂಗೆ ಕಾಲೇಜ್ ಹುಡುಗಿರು ಹಿಂಗೆ ಇಟ್ಕೊಂತಾರಲ್ಲ ಹಿಂಗೆ ಹಿಂಗೆ.
ಹ್ಞೂ
ವೆರಿ ಗುಡ್. ನೋಡಿ ಹಿಂಗೆ ಕಾಲೇಜ್ ಹುಡುಗಿರು ಹಿಂಗೆ ಬರ್ತಾರೆ.
ಹ್ಞೂ
ಹಾಂ ಇವಾಗ ಅಲ್ಲಿ ನೋಡಲ್ಲಿ ಕಣ್ಣು ಹೊಡಿತಾರ ಅವ್ರು, ಕಣ್ಣು ಹೊಡಿಯಪ್ಪ.
ಕಣ್ಣು
ಅಲ್ಲಮ್ಮ ಕಣ್ಣು ಹೊಡಿತಪ್ಪ. ಅಲ್ಲಮ್ಮ ಹಂಗಪ್ಪ ಕೆಣ್ಕದು.
ಹಾಂ
ಯಾವ್ದಲ್ಲ ಫಿಗರು?
ಮುಚ್ಕಕ್ ಹೋಗ್ರ
ಏನಂದಪ್ಪ
ಯಾವ್ದು ಫಿಗರ್ ಇದು?
ತಿಕ್ಕ ಮುಚ್ಕಕ್.
ಅಮ್ಮ? ಯಾವ್ದಲ್ಲ ಫಿಗರು? ಇನ್ನು ಅಮ್ಮರೆಲ್ಲ ನೋಡಕ್ಕಿದನ್ನ.
ಮರ್ಯಾಗ ಮಾಡ್ಬೇಡಕಲ್ಲ ನೀನು.
ಏಯ್ ನಾನು ಮಾಡ್ತೀನಮ್ಮ, ಇಲ್ಲ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ವಸಂತಮ್ಮರೇ.
ನೀನು ಸುಮ್ಮನೆ ಬರಲ್ಲ.
ಇವಾಗ ನಾನು ನಮ್ಮ ಕಾಲೇಜ್ ಹೆಂಗ್ ಗೊತ್ತಾ ನೆಕ್ಸ್ಟ್ ಇವಾಗ ನಿಮಗೆ ಇವಾಗ
ಫಿಗರ್ ಅಂತಿ, ಫಿಗರ ಫಿಗರ್ ಅನ್ಸ್ತಿ.
ಬಾರಮ್ಮ. ಇವಾಗ ನಮ್ಮ ಕಾಲೇಜ್ ಗೊತ್ತಿದೆ, ನಮ್ಮ ಕಾಲೇಜ್ ಹೆಂಗ್ ಗೊತ್ತಾ ಮಾಡೋದು ಹುಡುಗರು ಹಿಂಗ್ ಓದಾಡ್ತಾರೆ ಹೆಂಗೋ ಹಂಗೆ ಇರ್ತಾರೆ.
ಬ್ಯಾಗ್.
ನಾನು ನೀನು ಹಂಗೆ ಹೋಗಿ ಹಿಂದೆ ಹೋಗು, ಇದಂಗೆ ನಡ್ಕೊಂಡು ಹೋಗ್ತಾ ಇರು.
ಬ್ಯಾಂಕ್.
ನಾನು ಇವಾಗ ನಡ್ಕೊಂಡು ಹೋಗ್ತೀನಿ.
ಹ್ಞೂ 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 ಹಾಂ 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 ವಸಂತಮ್ಮ.
ಆಯ್ ಅಂತೀನಿ, ಆಯ್ ಹಿಂಗನ್ನು, ಆಯ್ ನನ್ನ ಹೆಸರು ಮಂಜುನಾಥ್ ಅಂತ, ನಿನ್ನ ಹೆಸರು ಹೇಳು. ಏನು ಅಂತಿ? ನನಗೆ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದ್ದೀನಿ, ನೀವು ಅಂದರೆ ನಮಗೆ ಇಷ್ಟ, ನಾನು ಲವ್ ಮಾಡ್ತೀರಾ?
ಹಾಂ ಓ ಕಾಲೇಜ್ಗೆ ಹೋಗಿ ಬರ್ತೀನಿ.
ಹಂಗೆ ಹೇಳ್ಬೇಕು ನೀನು. ಏಯ್ ಹಂಗೆ ಹೇಳಂಗಿಲ್ಲ ಕಣಮ್ಮ. ಏಯ್ ಹಂಗಂತೀನಿ.
ಹಾಂ ಹ್ಞೂ
ಇವಾಗ ಆಕ್ಚುಲಿ ಕಾಲೇಜ್ ಹುಡುಗರು ಹಂಗೆ ಆಕ್ಟಿಂಗ್ ಮಾಡ್ತಂತ ಇವಾಗ ತೋರಿಸಿ ನೋಡ್ರಿ.
ಹ್ಞೂ ಹ್ಞೂ.
ಏ ವಸಂತಮ್ಮರೇ, ಥು, ವಸಂತಮ್ಮ ವಸಂತಮ್ಮ, ಹಾಯ್ ವಸಂತಮ್ಮ, ಹಾಯ್ ವಸು. ನಗ್ಬೇಡ ಬಾರ ಬಾ, ಥು, ನಗ್ಬೇಡ ಬರ, ಹತ್ರ ಬರ, ಹತ್ರ ಬರ, ಕರೆಕ್ಟಾಗಿ ಬರ್ಬೇಕು. ಹಾ, ನಮ್ಮ ಅಮ್ಮ ಇವಾಗ ನೀನು ಇವಾಗ ವಸಂತಮ್ಮ ಅಲ್ಲ, ವಸು, ಕಾಲೇಜ್ ಹುಡುಗಿ. ಹಾಯ್ ವಸಂತ, ಹಾಯ್ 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 ವಸು, ಹಾಯ್ ಹಾಯ್ ವಸು.
ಕಾಲಗಳ ತಗೊಂಡು ವಸು.
ನನ್ನ ಹೆಸರು ಮಂಜುನಾಥ್, ನಿನ್ನ ಹೆಸರು ಹೇಳು.
ಹ್ಞೂ ವಸಂತಮ್ಮ.
ವಸು, ಏ ವಸು, ವಸಂತಮ್ಮ ಅಲ್ಲ, ವಸು.
ಬಸ್ಸು.
ನೀವು ವಸಂತ, ನಿಮಗೆ ನಿಮ್ಮ ನೀವು ಅಂದರೆ ನನಗೆ ತುಂಬ ಇಷ್ಟ.
ಹಾಂ ಹಾಂ
ನಿಮ್ಮ ನಿಮ್ಮ ನೋಡಿದಾಗ ನನ್ನ ಕ್ರಶ್, ನನಗೆ ಕ್ರಶ್ ಆಗ್ಬಿಡಿ, ಕ್ರಶ್ ಆಗ್ಬಿಡಿ ನಿಮ್ಮ ಮೇಲೆ.
ಬ್ಯಾಡ.
ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ, ನಿಮ್ಮ ಅಭಿಪ್ರಾಯ ಏನು ತಿಳಿಸಿ ಪ್ಲೀಸ್ ಪ್ಲೀಸ್. ಆಗಲ್ಲ ಅಂತ ಹೇಳ್ಬೇಡ್ರಿ ಪ್ಲೀಸ್.
ಆಗಲ್ಲ, ಕಾಲಗಳ.
ಸೀರಿಯಸ್ ಆಗಿ ಆಕ್ಟ್ ಮಾಡಮ್ಮ. ಏಯ್, ನಾನು ಹೇಳ್ಕೊಂಡಿದ್ದೆ ಹೆಂಗೆ ನಿಮಗೆ? ಸೀರಿಯಸ್ ಆಗಿ ಆಕ್ಟ್ ಮಾಡು, ಸೀರಿಯಸ್ ಆಗಿ ಆಕ್ಟ್ ಮಾಡ್ಬೇಕು ನೀನು. Hi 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 hi, ನಗಂಗಿಲ್ಲ ನೀವು. ಹಾಯ್, ಈ ಕಡೆ ಬರ್ರಿ ಇವಾಗ, ಲೊಕೇಶನ್ ಚೇಂಜ್, ಹಿಂಗ್ ಬರ್ರಿ. ಲೈಟ್ ಚೆನ್ನಾಗಿ ಬರ್ತದೆ, ಲೈಟ್ ಆನ್ ಮಾಡ್ಕೊಂಡು ಮಾಡಿ ಕೊಡಲಿ ಆತಿದ್ದೇನೆ.
ಹ್ಞೂ ಆಯ್ತು.
ಹಾಯ್, ನನ್ನ ಹೆಸರು ಮಂಜುನಾಥ್ ಅಂತ, ಆಚಾರ್ಯ ಕಾಲೇಜಲ್ಲಿ ಎಂ ಬಿ ಎ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ನೀವು ಅಂದರೆ ನನಗೆ ತುಂಬ ಇಷ್ಟ. ಒಂದು ವಾರದಿಂದ ನಿಮ್ಮನ್ನು ನೋಡಿ ನೋಡಿ ಹುಚ್ಚ ಆಗ್ಬಿಟ್ಟಿದ್ದೀನಿ. ನೀವು ಅಂದರೆ ಇಷ್ಟ, ನಾನು ನಿಮ್ಮನ್ನು ಲವ್ ಮಾಡ್ತಾ ಇದ್ದೀನಿ, ಪ್ಲೀಸ್ ನನ್ನ ಲವ್ ಮಾಡ್ರಿ.
ಹ್ಞೂ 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 ನಾನು ಮಾಡ್ತೀನಿ.
ಲವ್ ಲವ್ ಮಾಡ್ತೀರಾ? ಹಾಂ.
ಕಾಲಗಳ ತಗೊಂಡು.
ಓ ಓ ಓ ಓ ಓ cool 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 cool, ಏಯ್ ಕೂಲ್, ಕಾಲೇಜ್ ಹುಡುಗಿ ಕೂಲ್ ಕೂಲಮ್ಮ, ವಸು ಕೂಲಮ್ಮ,
ಬಿಡ ಸಾಕು.
ಕೂಲ್. ಇರಮ್ಮ ಇರಮ್ಮ, ರೋಸ್ ತಗೊಂಬತ್ತೀನಿ, ರೋಸ್ ಕೊಡ್ತೀನಿ. ಇಲ್ಲಿ ನೋಡ್ರಿ, ನಿಮ್ಗೆ ನೋಡಿದಾಗಿಂದ ನನಗೆ ಸಿಕ್ಕಾಪಟ್ಟೆ ಮನ್ಸಿಗೆ ಇಷ್ಟಪಟ್ಟದೆ. ಈ ಕೆಂಪು ಗುಲಾಬಿನ ತಗೊಂಡು ನನ್ನ ಪ್ರೀತಿಗೆ ಏನಂತ ನೀವು ಹೇಳ್ಬೇಕು.
ಹ್ಞೂ ಹ್ಞೂ
ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ನೀವು ನನ್ನ ಪ್ರೀತಿ ಒಪ್ಕೊಬೇಕು. ನೀವು ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾನು ನಿಮ್ ನಿಮ್ ಬಿಟ್ಟಿರಲ್ಲ. ನೀವು ನನ್ನ ಒಪ್ಕೊಳ್ಳಿಲ್ಲ ಅಂತಂದ್ರೆ ನಾನು ಎಲ್ಲಾದ್ರೂ ಹೋಗ್ಬಿಟ್ಟು ಕೆರೆನ ಹೋಗಿ ನೋಡ್ಕೊಂತೀನಿ. ನೀವು ನನ್ನ ಲವ್ ಮಾಡ್ಲೇಬೇಕು. ಏನಂತೀರ ಅಂತ ಹೇಳ್ರಿ, ಬೇಗ ಹೇಳ್ರಿ. ನಾನು ಲವ್ ಮಾಡ್ತಾ ಇದೀನಿ, ಒಪ್ಕೊ. ನಾನು ನಿನ್ನ ಲವ್ ಮಾಡ್ತಾ ಇದೀನಿ ಅಂತ ಹೇಳ್ತಾ ಇದೀನಿ ತಾನೆ? I love you ಅಂತ ಹೇಳ್ತಾ ಇದೀನಿ ತಾನೆ? ಹಾ, ಒಪ್ಕೊಳಮ್ಮ. ಹಾ,
I love.
ನಾನು ನಿನ್ನ ಲವ್ ಮಾಡ್ತಾ ಇದೀನಿ ಅಂದಿದ ತಕ್ಷಣ ಕಾಲೇಜ್ ಹುಡುಗಿ ಲವ್ ಮಾಡ್ತೀನಿ ಅಂತ ಹಂಗೆ ಒಪ್ಕೊಂಡ್ಬಿಡ್ತಾರ? ಏನಂತಾರೆ ಹೇಳು?
ಕಾಲಾಗ್ಲ ತಗೊಂಡು ಹಾಕ್ತೀನಿ ಅಂತಾರೆ.
ಹಂಗನ್ನಲ್ಲ, ನಮ್ಮ ಅಪ್ಪ ಅಮ್ಮಂಗೆ, ನಮ್ಮ ಅಪ್ಪಂಗೆ ಹೇಳ ಫೋನ್ ಮಾಡಿ, ನಮ್ಮ ಅಪ್ಪಂಗೆ ಕರ್ಸ್ಲಾ ಅಂತಾರೆ, ನಮ್ಮ ಅಪ್ಪನ ಹತ್ರ ಮಾತಾಡ್ರಿ ಅಂತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀನ್ ಹೇಳು, ನಮ್ಮ ಅಪ್ಪನ ಹತ್ರ ಮಾತಾಡ್ರಿ ಬಂದು, ನಂಗೆ ಇದೆಲ್ಲ ಇಷ್ಟ ಆಗಲ್ಲ, ಮನೇಲಿ ಬಂದು ಮಾತಾಡ್ರಿ, ಆಮೇಲೆ ಒಪ್ಕೋತೀನಿ ಅಂತ ಹೇಳ್ಬೇಕು ನೀನು.
ಹಾಂ ಅಯ್ಯೋ ಮರಿ ಆತಲ್ಲ.
ಗಿಂಜಿ ಯಾರನ್ನ ಹುಡುಗರು ಬಂದು ಪ್ರಪೋಸ್ ಮಾಡ್ರೆ ಗಿಂಚ್ತಿ ನೀನು, ಹಂಗೇನ ಮಾಡ್ತೀನಿ ಫಸ್ಟು.
ಥೂ, ನನಗೆಲ್ಲ ಮಾತಾಡಲ್ಲಪ್ಪ.
ಅಪ್ಪ ಬಂದು ನಿನ್ನ I love you ಅಂತ ಹೇಳ್ದ, ನೀನು ಹಂಗೆ ಹಂಗೆ ನಕ್ಬಿಟ್ಟಿದ್ದ.
ಓ ಮುಂದೈದು.
ನೀನ್ ಹೇಳು, ನಮ್ಮ ಮನೆಗೆ ಬಂದು ಮಾತಾಡ್ರಿ, ಹಿರಿಯ ಹಿರಿಯರ ಹತ್ರ ಅಂತ ಮಾತಾಡ್ರಿ ಅಂತ ಹೇಳು.
ಆ
ಹಿರಿಯರ ಹತ್ರ ಬಂದು ಮಾತಾಡ್ರಿ ಅಂತ.
ಹಾಂ ನಮ್ಮ ಅಪ್ಪ ನಮ್ಮ ಮುತ್ತ ಬಂದು ಮಾತಾಡ್ರಿ.
ಹಾಂ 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 ಹೇಳ್ಬೇಕು ನೋಡಿ, ಕರ್ಕೊಂಡು ನೀವು ಅಪ್ಪ ಅಮ್ಮ ಅಂತ ಮಾತಾಡ್ತೀನಿ ನಾನು.
ಹ್ಞೂ ಹಾಂ ಓ ಇಲ್ಲೇ ಮಲ್ಗವ್ರು ನೋಡು ಸ್ವಾಮೀಜಿ.
ಐಸ್ ಏನೋ ಮಾಡೋದು ಹೋಗ್ತೀನಿ. ನಮ್ಮ ಅಮ್ಮ ನೋಡ್ರಿ ಈ ತರ ತಿಕ್ಲು ತಿಕ್ಲು ತರ. ನಾನು ಹೇಳೋದೇ ಹೋದ್ರೆ ಮಾಡೋದೇ ಒಂದು. ಏನ್ ಮಾಡ್ತೀರ, ಏನ್ ಮಾಡಕ್ಕೂ ತಲೆಗಳು ಇದೇ ಚೆನ್ನಾಗಿ ತೋರ್ಸದೆ ಹೆಂಗಿತ್ತೀರ ಅಂತ ಗೊತ್ತಿಲ್ಲ. ಹೇಳಪ್ಪ, ತಿನ್ನಕ್ಕೆ ಏನಾದ್ರು ಮಾಡ್ತೀಯಪ್ಪ ನೀನು?
ಹ್ಞೂ
ಇವಾಗ ಯಾರಾದ್ರೂ ಬಂದು ಅಮ್ಮನ್ ಲವ್ ಮಾಡ್ತೀನಿ ಅಂತಂದ್ರೆ ಏನ್ ಮಾಡ್ತಿ?
ಮಾ
ಐಸ್ ಹೇಳ್ರಮ್ಮ, ಹೆಂಗಿತ್ತಮ್ಮ ಕಾಲೇಜ್ ಹುಡುಗಿನ ಪ್ರಪೋಸ್ ಮಾಡಿದ್ದು?
ಚೆನ್ನಾಗಿರ್ಲಿವ.
ಅಯ್ಯ ನಿನ್ನ ಏನ್ ಕಂಡೆ, ಹೆಂಗ್ ಬರ್ತಾರೆ ಗೊತ್ತಾ ಹುಡುಗಿರು? ನೀನು ಇದ್ದಿ ಹಳ್ಳು ಗುಗ್ಗು ಯಾವ್ದೋ ಮೂಲೆಗೆ.
ಅಯ್ಯ ಬೋತಾರೆ. ಓ
ಒಂದ್ಸಲಿ ಸಿಟಿ ತೋರಿಸ್ತೀನಿ ಬತ್ತೇನೋ?
ನಾನು ಯಾವ ಸಿಟಿಗೂ ಬರಲ್ಲ.
ಅದೇನು ಅಂಕರ್ಕಂತಿ ತಲೆನ ಇವತ್ತನೇ ಸ್ನಾನ ಮಾಡಿದ್ದಿ?
ಹ್ಞೂ ನಾನು ಯಾವ ಸಿಟಿಗೂ ಬರಲ್ಲ.
ಹಾ ಹೇಗೆ ಒಂದ್ಸಲಿ ಬಾಯಿಲಿ ಕಬ್ಬನ್ ಪಾರ್ಕು ಚರ್ಚ್ ಸ್ಟ್ರೀಟು ಎಲ್ಲ ಸುತ್ತಾಡ್ಸ್ತೀನಿ.
ಹ್ಞೂ ಓ ನಾನು ನೋಡಿದೀನಿ ಹೋಗು.
ಹೆಂಗ ಅವ್ರು ಈಗಿನ ಕಾಲದ ಪ್ರಪಂಚದ ಹುಡುಗಿರ ತೋರಿಸ್ತೀನಿ ತೋರಿಸ್ತೀನಿ ನೋಡ್ತೇನು? ಕಬ್ಬನ್ ಪಾರ್ಕು, ಲಾಲ್ ಪಾರ್ಕು, ಒರಯನ್ ಮಾಲಾಗ ಎಲ್ಲ ಎಂತೆಂತ ಇದು ಮಾಡ್ತಾರೆ ಅಂತ.
ಹ್ಞೂ ಹ್ಞೂ
ನೀನು ಯಾವ್ದೋ ಒಳ್ಳೆಗಿದ್ದಿ. ಹ್ಞೂ ನಿನ್ನ ಮಗಳು ಟೀ ಶರ್ಟು ಪ್ಯಾಂಟ್ ಇಟ್ಕೊಂಡ್ರೆ ಅಳ್ತೀನಿ ನೀನು.
ನಾವು ಹಳ್ಳಿಲೇ ಇರೋದು, ಹಳ್ಳಿಲೇ ಉಟ್ಕೊಂಡು.
ಅಲ್ಲಿ ಜನ ನೋಡಿ ಬಂತ ಕಲ್ಚರ್ ಹೆಂಗಿರ್ತದೆ ಅಂತ.
ಹ್ಞೂ ಕೊಡ್ಸಿ ಇವಾಗ ಅವಕ್ಕೆ ಕೊಡ್ಸು, ಎಲ್ಲ ಹಾಳಾಗೋಗ್ಬಿಟ್ಟು.
ಸಿಟಿ ಸಿಟಿ ತೋರಿಸ್ತೀನಲ್ಲ ಬಾ. ಅಲ್ಲಿ ಇಕ್ಕೊಂಡಿರೋದು ಬಟ್ಟೆ ಅಲ್ವಾ? ಬಟ್ಟೆ ತಾಂಡ್ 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 ಲಾಟ ಹಾಕೊಂಡ್ರೆ ಬಟ್ಟೆ ಬೇಕಾ ನಿನಗೆ? ಓಯ್ ಬಟ್ಟೆ ಬೇಕಾ?
ಹ್ಞೂ ಹ್ಞೂ ನೀ ಕೊಡ್ಸಿದ್ಯಲ್ಲ.
ಬೇಕು ಅನ್ಲಿ ಬಿಡ್ತೀನಿ ಅಂತ. ಹ್ಞೂ ನಾನೇ ಕೊಡ್ಸೋದು.
ಹ್ಞೂ ಹಂಗವೆಲ್ಲ ಮೋರ್ ಮಾಡಿ ಮೋರ್ ಮಾಡಿ.
ಹೇಳಿ ಇವಾಗ ಏನು ತರಲಿ ನೆಕ್ಸ್ಟು? ಹೊಟ್ಟೆ ಹಸಿತದೆ. ಹಾಂ ಗೋಬಿ ಜೊತೆ ಕಾಸು ಕೊಡ್ಬರಮ್ಮ, ತಿಂದು ಎಷ್ಟು ನಿಮಿಷ ಆಗಲ್ಲ ಬಾ.
ಹಾಂ ಅಪ್ಪ ತೆಗಿಸ್ಕೊಚಿಲ್ಲ
ಏ ಕಾಸು ಕೊಡಪ್ಪ ಇಲ್ಲ ನೂರು ರೂಪಾಯಿ. ಮನೆಯಲ್ಲೆಲ್ಲ ಗೋಬಿ ತಿನ್ಬೇಕಂತೆ.
ಎಲ್ಲ ನಿಮ್ಮ ಅಮ್ಮ ಕೊಟ್ಟೆ ನೋಡ.
ಏ ಕೊಡಪ್ಪ ಇಲ್ಲಪ್ಪ,
ಏಯ್, ಜೋಳದ ಕಾಸೆಲ್ಲ ಕೊಟ್ಟೆ, ಇಸ್ಕೊಂಡು ಹೋಗ.
ಕೊಡಮ್ಮ ಇಲ್ಲಿ. ಹಾಂ ಎಷ್ಟು ತರಲಿ? ಅಯ್ಯೋ ನೂರು ರೂಪಾಯಿ ತಿನ್ಬಿಡ್ಲಾ? ಎರಡು ಪ್ಲೇಟ್ ತರಲ್ಲ ಸಾಕು.
ಪಾಪ ನಿಂಗೆ ಅವತ್ತು ನೂರು ರೂಪಾಯಿ ಕೊಟ್ಟು ನಾನು ಏನು ಮಾಡಿದೆ?
ಹಾಂ ಮಗೋ ಏನು ನನಗೇನು ಖರ್ಚಿರಲ್ಲ ಹಂಗಾರೆ.
ಏನು ತಿಂಚಪ್ಪ?
ಎರಡು ದಿವಸ ಮುಂಚೆ ಕೊಟ್ಟು ನೂರು ರೂಪಾಯಿ ಕೊಟ್ಟು ಏನು ಮಾಡ್ತೀನಿ ಅಂದೆ ನಾನು. ಇವಾಗ ಕೊಡೋದ ನಿನ್ನ ಹತ್ರ ಹಂಗೆ ಕಲ್ತೀನಿ ಡೈಲಿ.
ಯಾ ಯಾವಾಗ ನೆನ್ನೆ ಅಲ್ವಾ ಕೊಟ್ಟಿದ್ದು ನಾನು ನೂರು ರೂಪಾಯಿ?
ಇವಾಗ ಇವಾಗ ನೆನ್ನೆ ನೆನ್ನೆ ಕೊಟ್ಟಿದ್ದು. ಹಾಂ ಇವತ್ತು ಇವತ್ತು ನೆನ್ನೆಗೆ ಇವತ್ತು ಸೊರಗಿ ನಾಳೆ ತಿರ್ಗಾ ನೂರು ರೂಪಾಯಿ ಕೊಡ್ಬೇಕಲ್ಲ, ಇನ್ನೇನು ಖರ್ಚಿಗೆ.
ಹ್ಞೂ ನೆನ್ನೆ ನೂರು ರೂಪಾಯಿ ಕಣ್. ಏಕೆ?
ಓ ಚಂದ್ರಪ್ಪಣ್ಣವು ನಮ್ಮ ಅಮ್ಮಂಗೆ ಎರಡು ಪ್ಲೇಟ್ ಗೋಬಿ ಅಂತೆ. ಹಾಕ್ ಬರೆಯೋ, ಎಷ್ಟೊತ್ತು ಫೋನ್ ನೋಡ್ತೀಯೋ? ಗೋಬಿ ಕೆಲಸ ಕಸ್ಟಮರ್ ಫಸ್ಟು. ಯಾವಾಗ ಹಾಕಿದ್? ಇವಾಗ ಹಾಕಿದ್ದೆ, ಹಾಕು ಒಂದು ಅವರ್ ಆಗೋದು.
ಈಗ ಆಕೆ ನೋಡ್ಬೇಕಲ್ಲ.
ಹಾಕ್ ಬಟ್ ಅಂತ ನಮ್ಮ ಅಮ್ಮಂಗೆ ಒಂಚೂರು ಚೆನ್ನಾಗಿ ಹಾಕೊಡು, ಇಲ್ಲ ಹುಡಿಕೊಂಬತ್ತ ಗೊತ್ತಾನೆ. ಹಾಂ ಏನೇ ಮನ್ಮನೆ ಮುದ್ದೆ ಮಾರಿಬಿಡಿ ನಿದ್ದೆ.
ಸರಿಯಪ್ಪ.
ಹಾಯ್ ಅಲ್ಲ ಹೇಳ್ರಿ ರಾಜ್ಕುಮಾರ್, ಏನ್ ಸಮಾಚಾರ ನಿಂಗೆ ಕೂತಿದ್ದಿ? Love fail love love you breakup ಆಯ್ತಾ? ಹುಡುಗಿ ಕೈ ಕೊಟ್ಟವಳ?
有人。
ಬೈ ರೆಡಿ ಮಾಡಿಸ್ತೀನಿ ಅಂತವೆಲ್ಲ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಐತೆ ಲವ್ನೆಲ್ಲ ಒಂದ್ ಮಾಡೋದು. ಬ್ರೇಕಪ್ ಆಗಿರೋ ಅಯ್ಯೋ ನಿಮ್ ಬುದ್ಧಿ ಬರಲ್ಲ ಕಣ್ರಿ ನಿಮ್ಗೆ. ಒಂದ್ಸು ಬೀಡಿ ಪಾಂಪರ ಗೊತ್ತು ಯಾವಾಗ ಉದ್ದಾರ ಕಣ್ರಿ ನಮ್ ದೇಶ. ಬ್ರೇಕಪ್ ಆಯ್ತಾ? ನೀ ಒಂಚೂರು ನಗ್ ನಗ್ತಾ ಇರೋ ನಮಗೆ ಖುಷಿ ಕಳೆ ಅಲ್ಲೋಡೋ ಕೈ ತೆಗಿ ಅದೇ ಹಂಗ ಮಗ ಹಂಗೆ ಮರಂಗ್ ನಗ್ತಿ ಸರಿ ನಗು. ಅವ್ರ್ಯಾರು? ಓ C M C M C M ಅಣ್ಣಯ್ಯ ಏನ್ರಿ ಸಮಾಚಾರ?
ಯಪ್ಪ, ನೀನು ಹೋಗು. ನೀನು ಹೋಗು.
ಹೊಟ್ಟೆ ಸಿ ಎಮ್ ಬರ್ರಿ, ಕೂದಲು ಒಂದು ಒಳ್ಳೆ ಅಲ್ಲಿ ತರಿಸಿದೀನಿ.
ಹೋಗು ನೀನು. ಬೇಡ, ಹೋಗು ಹೋಗು.
ಏ ಸುಮ್ಮನೆ ಏ ಏ ಮಾತಾಡಂಗಿಲ್ಲ, ಏ ಅದೆಲ್ಲ ಮಾತಾಡಂಗಿಲ್ಲ. ಸಿ ಎಮ್ ಬರ್ಲಾ?
ಬೇಡ, ದೇವ್ರೊಳ್ಳೇದ್ ಮಾಡು, ದೇವ್ರೊಳ್ಳೇದ್ ಮಾಡು.
ನಮ್ಮ ಅಮ್ಮ ಕೇಳ್ತೀನಿ ನಾ, ಟೀ ಕುಡಿಯ ಟೀ ಕುಡಿಯಕ್ಕೆ ಬರ್ಬೇಕಂತೆ.
ಕೇಳಿ. ಬರ್ತೀನಿ ನಡಿ ಬೆಳಗ್ಗೆ.
ಎಷ್ಟೊಂದು ಜನ ತನ್ವಿ ಏನಾದ್ರು ತನ್ವಿ ಏನಾದ್ರು ಅಂತ ಕೇಳ್ತಾ ಇದ್ದೀರಾ. ಅವಳು ಯಾಕೋ ಫುಲ್ಲು ಮಂಕು ಮಂಕಲ್ಲೇ ಮಂಕಾಗ್ಬಿಟ್ಟವಳು. ಅದು ಏನು ಕಂಗಾದ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ರೆಡಿ ಮಾಡ್ಕೊಬೇಕು ಅವಳನ್ನ. ಸಿಕ್ಕಾಪಟ್ಟೆ ಹುಷಾರು ತಪ್ತಾವಳೆ. ಸ್ವಲ್ಪ ಆ್ಯಕ್ಟಿವ್ನೆಸ್ಸೇ ಹೊರ್ಟೋಗೈತೆ ಅವಳ ಹತ್ರ. ಫಸ್ಟ್ ಇದ್ದಿದ್ದು ಆ್ಯಕ್ಟಿವ್ನೆಸ್ಸು, ಕ್ಯೂರಿಯಾಸಿಟಿ, ಕ್ರೇಜು ಎಲ್ಲ ಹೊರ್ಟೋಗೈತೆ. ರೆಡಿ ಮಾಡ್ಬೇಕು ಅವಳನ್ನ. ಬಾರಮ್ಮ.
ಟೇನ ಕೊಡ್ಸ್ಬಿಡಪ್ಪ ಒಂದು ಜೊತಿನ.
ಏ ವಸು ಬಾ, ಗೋಬಿ ಗೋಬಿ ತಿನ್ನಕ್ಕೆ ಹೋಗ ಬತ್ತೆ ಬರೋಳ ಇವಾಗ.
ನಾನು ಎರಡು ಸಾವಿರ ಹಾಕ್ತೀನಿ, ನೀನು ಎರಡು ಸಾವಿರ ಕೊಡಿಸ್ಬಿಡೋ ಜೊತಿನ ತಾಯಿಗೆ.
ಯಾರಿಗೆ ಬಟ್ಟೆ ಕೊಡಿಸ್ಬೇಕಂತ ನಾಲ್ಕು ಸಾವಿರ ರೂಪಾಯಿ ಅವಳಿಗೆ. ನಾಲ್ಕು ಸಾವಿರ ರೂಪಾಯಿ ಬಟ್ಟೆ ಬೇಕು ನಿಂಗೆ?
ಓ ಹ್ಞೂ ಹ್ಞೂ
ಅವಳು ಮೂರು ತಿಂಗಳ ಕೇಳ್ತೀರ, ಅಲ್ಲಿ ಗೊಂಬೆನ ತಂದು ಕೊಟ್ಟಿಲ್ಲ ನಾನು ಇನ್ನ. ಕೇಳಿ ಕೇಳಿ ಅವಳೆ ಅವಳೆ ಸ ವಯಸ್ಸು ಹುಡುಗಿ ದೊಡ್ಡ ಟೆಡಿ ಬೇರ್ ಬೇಕಂತೆ, ದೊಡ್ಡ ಟೆಡಿ ಬೇರು.
ಎಲ್ಲಾರು ಇಟ್ಕೊತಾರೆ, ಫ್ಯಾಷನ್ ಕೊಡಿಸ್ಬಿಡಪ್ಪ ಜೊತಿನ.
ಹ್ಞೂ ಹ್ಞೂ ಇನ್ನೇನು ಬೇಡ ಟೆಡಿ ಬೇರು. ಹಾಯ್ ಬುಲ್ಬುಲ್ ವಸು, ಬರೀ ಗೋಬಿ ತಿನ್ನಕ್ಕೆ ಹೋಗೋಣ ಬತ್ಯಾ?
ತಿನ್ನಪ್ಪ, ನಂಗೆ ಬೇಡ.
ಬಾ, ಕ್ಲಾಸ್ ಬಂದ್ ಕೊಡ್ಬಿಟ್ಟು ಗೋಬಿ ತಿನ್ ಗೋಬಿ ಕೊಡ್ತೀನಿ ಬಾ.
ಹಾಂ ಹ್ಞೂ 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 ಲೈಕ್ ಮಾಡ್ರಿ, ಹ್ಞೂ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕ್ಲಾಸ್ ಬಂದ್ ಕೊಡ್ಸಿ ಬಾ. ಒಂದೇ ಪ್ಲೇಟಲ್ಲಿ ಬೈಟು ಗೋಬಿ ತಿನ್ನೋಣ. ಹಾಂ ಬಾ. ಹಾಂ ಆಮೇಲೆ ಹ್ಞೂ ಹ್ಞೂ.
ಟಾಟಾ, ಬಾಯ್ ಬಾಯ್.